ನಮಸ್ಕಾರ ಸ್ನೇಹಿತರೆ, ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಶೋಲೆ ಒಂದು ಅದ್ಭುತ ಯಶಸ್ಸನ್ನು ಕಂಡಂತಹ ಶೋಲೆ ಚಿತ್ರದಲ್ಲಿ ಬಳಸಿದಂತಹ ಬೈಕನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಲವು ಚಿತ್ರಪ್ರೇಮಿಗಳು ಬೈಕ್ ಮುಂದೆ ನಿಂತ್ಕೊಂಡು ಸೆಲ್ಫಿಗಳನ್ನು, ವಿಡಿಯೋಗಳನ್ನು, ಫೋಟೋಗಳನ್ನು ತೆಗೆದುಕೊಳ್ತಾ ಇರೋದು ತುಂಬಾ ಖುಷಿ ಪಡುವಂಥ ವಿಚಾರ ಅಂತಲೇ ಹೇಳಬಹುದು.
ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹದಿನೇಳನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಬಂದಿದ್ದೀರಾ, ಯಾವ ಸಿನಿಮಾ ನೋಡಿದ್ರಿ ಸರ್?
ಸರ್, ಎರಡು ಮೂರು ಸಿನಿಮಾ ನೋಡಿದ್ವಿ. ಆ, ಬೆಳಗ್ಗೆ ಯಂಗ್ ಮದರ್ ಯಂಗ್ ಮದರ್ಸ್ ಅಂತ ನೋಡಿದ್ವಿ. ಅದ್ಭುತವಾದ ಸ್ಕ್ರಿಪ್ಟು, ಒಂದು ಒಳ್ಳೆ ಪಿಕ್ಚರ್ ನೋಡೋಂಥ ಫೀಲ್ ಆಯಿತು. ಈಗ ಒಂದು ಸಿನಿಮಾ ನೋಡಿದ್ವಿ, ಅದು ಹೆಸರು ಹೇಳ್ತೀನಿ, ಮರ್ತೋಗಿದ್ದೀನಿ. ಈಗ ನೋಡಿದಂಥ ಒಂದು cinema the things you kill ಅಂತ.
ಓಕೆ.
ಸುಮ್ ದೊಡ್ಡ ಒಂದು ಅದ್ಭುತವಾದ ಒಂದು ಸ್ಕ್ರೀನ್ ಪ್ಲೇ, ಅದ್ಭುತವಾದಂಥ ಒಂದು ಶಾಟ್ಗಳು.
ಸಿನಿಮಾ ಇಷ್ಟ ಆಯ್ತಾ ಸರ್ ನಿಮಗೆ?
ಇಷ್ಟ ಆಗಿದೆ ಸರ್. ಈ ಫೆಸ್ಟಿವಲ್ಲೇ ತುಂಬಾ ಇಷ್ಟ ಆಗಿದೆ.
ಓಕೆ
ಟೈಮ್ ಸಾಲ್ತಾ ಇಲ್ಲ, ಎರಡು ಸಿನಿಮಾ ನೋಡಿದ್ರೆ ಟೈಮ್ ಸಾಕಾಗ್ತಾ ಇದೆ.
ಓಕೆ
ಆ, ಇನ್ನೂ ಇದೆ ನಮಗೆ ಆರನೇ ತಾರೀಕು ತನಕ ಇದೆ ಹಬ್ಬ, ನಮ್ಮ ಬೆಂಗಳೂರು ಹಬ್ಬ ಇದು ಇಂಟರ್ನ್ಯಾಷನಲ್.
ಸರಿ ಸರಿ. ವ್ಯವ ವ್ಯವಸ್ಥೆ ಎಲ್ಲ ಹೇಗಿದೆ ಸರ್ ಇಲ್ಲಿ? ಸಿನಿಮಾ ನೋಡೋದಕ್ಕೆ ವ್ಯವಸ್ಥೆ ಹೇಗಿದೆ
ಸರ್? ವ್ಯವಸ್ಥೆ ತುಂಬಾ ಅದ್ಭುತವಾಗಿದೆ. ಪ್ರತಿಯೊಂದು ಸ್ಕ್ರೀನಲ್ಲೂ ಪ್ರತಿಯೊಂದು ಆರ್ಗನೈಸರ್ಸು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ.
ಓಕೆ.
ಆಮೇಲೆ ಲೂಲು ಮಾಲ್ ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದು.
ಓಕೆ.
ತುಂಬಾ ಅದ್ಭುತವಾದಂತ ಸ್ವಚ್ಛತೆ ಇದೆ.
ಚಿತ್ರೋತ್ಸವದ ಒಳ್ಳೊಳ್ಳೆ ಸಿನಿಮಾಗಳಿದಾವೆ ಅಂತ ಅನಿಸ್ತಾ ಇದೆಯಾ ನಿಮಗೆ?
ನನಗೆ ಇನ್ನು ಇವಾಗ ತಾನೇ ನಾನು ಮೂರು ದಿವಸ, ನಿನ್ನೆ ಮೊನ್ನೆ ಇವತ್ತು ಬಂದಿರೋದು.
ಓಕೆ.
ಇನ್ನೂ ಒಂದು ಎರಡು ಮೂರು ದಿನ ಆದ್ಮೇಲೆ ನೋಡಿದ್ಮೇಲೆ ಆ ಫೀಲ್ ಬರ್ಬೋದು ಸರ್, ಗೊತ್ತಿಲ್ಲ. ಒಳ್ಳೊಳ್ಳೆ, ಬಟ್ ಇದರಲ್ಲಂತೂ ಇದೆ, ಚಾರ್ಟ್ ಅಂತೂ ಇದೆ, ಒಳ್ಳೆ ಸ್ಕ್ರೀನ್ಗಳಿದೆ, ಅದು ಒಳ್ಳೆ ಸಿನಿಮಾ ಇದೆ ಅಂತ.
ಹಾಗೆ ಆ ನೋಡಿದ್ರೆ ಜನಗಳು ತುಂಬಾ ಜನ ಬರ್ತಾ ಇದ್ದಾರೆ ಸಿನಿಮಾ ನೋಡೋದಕ್ಕೆ, ಒಳ್ಳೆ ಕ್ರೌಡ್ ಇದೆ ಅಂತಾನೆ ಹೇಳ್ಬೋದಲ್ವಾ?
ತುಂಬಾ ಕ್ರೌಡ್ ಇದೆ ಸರ್, ತುಂಬಾ ಕ್ರೌಡ್ ಇದೆ. ಬಟ್ ನನ್ನ ಅನಿಸಿಕೆ ಅಷ್ಟೇ ಚಿಕ್ಕದಾಗೂ ಇದೆ ಜಾಗ, ಕ್ರೌಡು ಫೀಲ್ ಆಗ್ತಾ ಇದೆ, ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ, ಹತ್ರದಲ್ಲಿದೆ ನಮಗೆಲ್ಲ.
ಓಕೆ ಸರ್, ಓಕೆ. ಹೌದೌದು ಹೌದು. ಅದು ಇಲ್ಲಿ ಏನಂತೇಳಿ ಮೆಟ್ರೋ ಸ್ಟೇಷನ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಎಲ್ಲ ವೆಹಿಕಲ್ ಓಡಾಡೋದಕ್ಕೆ ತುಂಬ ಅನುಕೂಲಕರವಾಗಿದೆ ಅಂತ ಅನಿಸ್ತಾ ಇದೆ ಅಲ್ವಾ?
ಹೌದು, ಬಸ್ ತುಂಬಾ ವಾಕಬಲ್, ಮೆಟ್ರೋನು ತುಂಬಾ ವಾಕಬಲ್, ವ್ಯವಸ್ಥಿತವಾಗಿದೆ sir, central place.
ಹೌದು. ಓಕೆ Sir, ತಾವು ಹೇಳಿ, ಯಾ ತಾವು ಜೊತೆಲಿ ನೋಡ್ತಾ ಇದ್ದೀರಿ ಇಬ್ಬರು ಸೇರಿಕೊಂಡು?
ಹೌದು, ಅದೇ ಬೆಳಿಗ್ಗೆ ಅದೇ ಮೈ ಮದರ್ ಅದು ಯಂಗ್ ಮದರ್ ಅಂತ ನೋಡ್ದು, ತುಂಬಾ ಚೆನ್ನಾಗಿತ್ತು.
Okay sir, okay, thank you sir, thank you. Okay.
ಅಂದ್ರೆ ಹೆಣ್ಣು ಮಕ್ಕಳು ಮಕ್ಕಳು ಅಂತ ಪ್ರತಿಯೊಬ್ಬ ನೋಡ್ಬೇಕು ಅಂತ ಸಿನಿಮಾ.
ಹಾಂ ಹಾಂ.
ಅಂದ್ರೆ ಎಲ್ಲಿ ತಮ್ಮ ಕಾಲೇಜ್ ಜೀವನದಲ್ಲಿ ಎಡವು ಬಿಟ್ರೆ ಏನಾಗುತ್ತೆ ಅನ್ನೋದೇ ಒಂದು ಕಾನ್ಸೆಪ್ಟ್.
ಓಕೆ.
ತುಂಬಾ ಚೆನ್ನಾಗಿದೆ.
ಹಾಗಾದ್ರೆ ಒಂದು ಒಂದೇ ಸಂದೇಶ ಬರುತ್ತೆ ಸಿನಿಮಾ ಅಂತ ಆಯಿತು.
ಹೌದು, ಸಂದೇಶ ಸಂದೇಶ ಇದೆ.
Okay
ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನೋಡೋದು ಸಿನಿಮಾ ನೋಡ್ಬೋದು. ಯಾಕಂದ್ರೆ ಅಂದ್ರೆ ಮುಂದೆ ಅವರು ಜೀವನದಲ್ಲಿ ಏನ್ ತಪ್ಪು ಮಾಡಬಾರ್ದು, ಮಾಡ್ಬೇಕಾ ಮಾಡಬಾರ್ದು ಅನ್ನೋದಕ್ಕೆ ಒಂದು ಉದಾಹರಣೆ, ಒಂದು ಒಳ್ಳೆ cinema.
okay okay thank you sir.
Thank you very much.